ಬಾ ದೀಕ್ಷಾ, ಬಾ ಇಟ್ಕೊಂತ ಬಾ, ಅಂಗಡಿಗೆ ಹೋಗ್ ಬಾ ಬಾ. ಅದಾವನ ಅಲ್ಲಿ?
ಇಂದು ದಿನಾಂಕ ಆಯ್ತು, ನನಗೆ ಗೊತ್ತಿಲ್ಲ.
ಅದಾವನ? 18 ಇವತ್ತು.
18, 18 ತಿಂಗಳ 19 2028.
ನಿನ್ನೆ 18 ಆಗಿದ್ದು ಇವತ್ತಂದೆ. ಹಾಂ, ಬೇಸದ.
ಈಗ ಹೆಂಗನಮೆ?
ಎಲ್ಲ ಕರೆಕ್ಟ್ ಅಂತ.
18-10-2025. ಇವರು ದೀಕ್ಷಮ್ಮವರು ನಮ್ಮ ಪಕ್ಕದಲ್ಲಿ ಕುಂತಿದ್ದಾರೆ. ನಮ್ಮ ಕಲರ್ಗೆ ಏನಾರ ಮ್ಯಾಚಿಂಗ್ ಆತಾರನ ಲೈಕ್ ಕಮೆಂಟ್ ಮಾಡಿರಿ.
ಆಗಲ್ಲ. ಆಗಲ್ಲ.
ನಮ್ಮದು ಭುಜ, ಅವ್ರದ್ದು ಮಾರಿ ನೋಡ್ರಿ, ಸೇಮ್ ಅದಾವ.
ಆಗಲ್ಲ.
ನೀವು ಹೇಳ್ಬಾರ್ದು ಅದನ್ನ. ಜನ ಹೇಳ್ಬೇಕು, ಲೈಕ್ ಕಮೆಂಟ್ ಕೊಡ್ರಿ.
ನಾವು ಹೇಳ್ತೀವಿ ಆಗಲ್ಲ ಅಂತ, ಅಕ್ಕ ತಂಗಿ ಮುಂದೆ ಬಿಡಲ್ಲ ಅಲ್ಲವ?
ನೋಡಿ ನೋಡಿ, ಮ್ಯಾಚಿಂಗ್ ಐತಿ, ಮ್ಯಾಚಿಂಗ್ ಐತಿ.
ಹೌದಲ್ಲ? ನಾವು ಹೌದಂತ ಹೌದಂತ.
ಹೌದು, ಮ್ಯಾಚಿಂಗ್ ಐತಿ.
ನಾಗಲ್ಲ, ನಾವಿಬ್ರು ಮ್ಯಾಚಿಂಗ್.
ನಮ್ಮ ಮಖಕ್ಕೆ ಸ್ವಲ್ಪ ಮ್ಯಾಚಿಂಗ್ ಆಗ್ಲಿಕ್ಕಿಲ್ಲ, ಆದ್ರೆ ಬಾಡಿಗೆ ಮ್ಯಾಚಿಂಗ್ ಆಗುತ್ತೆ.
ಹೌದನ? ಹೌದನ? ಹೌದನ?
ಇವ್ರು ನಮ್ಮ ಸಣ್ಣ ಲವರ್ ಅದಾರ ರೀ.
ಹೌದನ?
ಹಿರಿಯ ಮಗಳಿಗೆ ಸಣ್ಣ ಮಗಳು. ಇನ್ನು ಮುಂದೆ ಲವರ್ ಬರ್ರ ಅದಾರ ನಮಗೆ, ಇನ್ನೂ ಇಬ್ರು ಹೆಣ್ಮಕ್ಳು ಅದಾರ.
ಇಲ್ಲ ಬರ್ರ. ಏ, ಅಲ್ಲದಾನ ಅಲ್ಲದಾನ.
ದೀಕ್ಷೆ ಎಲ್ಲೈತಿ? ಎಲ್ಲೈತಿ ದೀಕ್ಷಾ?
ಅಲ್ಲೇ ಅದಾವಂತ. ನಿನಗಾರ ಅಲ್ಲೇ ಅದ ಅಂತ, ನನಗಾರ ಅಲ್ಲೇ ಅದ ಅಂತ ಹೇಳ್ತಾನೆ.
ದೀಕ್ಷಾ.
ಓ.
ಏ ಬೇಬಿ.
ನಿನ್ನ ಬಿಸ್ಕೆಟ್ ಯಾರು ಕೊಡಿಸಿದ್ರು?
ಅಣ್ಣ.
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 ಅಯ್ಯಯ್ಯೋ, ಯಾರು?
ಅಣ್ಣ.
ಯಾರ ಮಗ? ಯಾರು ಕೊಡಿಸಿದ್ರು? ಅಣ್ಣ. ಓ, ತಂಗಿ ಸಣ್ಣಕಿ. ಓ, ಏನು?
ಇದು ಬೆಳಗಿನ ಜಾವ, ಇದೀಗ ತಾನೇ ಎದ್ದಿದ್ದೇವೆ. ಇವರು ನಮ್ಮ ಜೊತೆ ಕುಳಿತಿದ್ದಾರೆ ಮೇಡಮ್ ಅವರು.
ಅಮ್ಮ ಅಲ್ಲಿ ಬಂತ ಅಮ್ಮ. ಅಲ್ಲಿದೆಯಾ ಅಮ್ಮ? ನೀನು ಅದೇನ ಅದೇನ ಅದೇನ? ಹಾಂ, ಇದ್ದ ಅಕ್ಕಲ್ಲ ಅಲ್ಲಿ ಮಕ್ಕಂದ.
ದೀಕ್ಷಾಂ ಬೇಬಂ, ದೀಕ್ಷಾ ಬೇಬಿ. ಅಧ್ಯಕ್ಷ, ಅಧ್ಯಕ್ಷರು ನೀವ? ಅಯ್ಯ.
ಗಾಡಿ ಮೇಲೆ ಹೆಂಗ ಅನ್ಸದು?
ಕಣ್ಣು ನೋಡಿ, ಕಣ್ಣು ನೋಡಿ, ಕಣ್ಣು ನೋಡಮ್ಮ. ನಾಲಿಗೆ ಮಾಡಿ ಹಿಂಗ ಹಿಂಗ ಮಾಡು, ಹಿಂಗ ಮಾಡು.
ಹಿಂಗಲೇ.
ಮಾಡು.
ದೀಕ್ಷಾ.
ನಾಲಿಗೆ ಮಾಡು.
ಆ, ಅಯ್ಯ.
ಅಯ್ಯ ಅಯ್ಯ ಅಯ್ಯ.
ಚೂಪಾಗನ ನಾಲಿಗೆ. ಇದ್ದೇವೆ, ಇದ್ದಾಳೆ, ಇದ್ದೇವ ಇದ್ದೇವ.
ಎಂಬರು ಮಕ್ಕಳ ಬಿಡ್ಬೇಡ.
ಸುಮ್ಮನೆ ನಾನು ನಿಮ್ಮ ಅಕ್ಕ ತಂಗಿ ಒಂದು ಗೋಣ ಹಾಕಿದ್ದಾಳೆ ಅಲ್ಲಿ.
ನಾವು ಇಂದು ಊರಿಗೆ ಹೋಗುತ್ತಿದ್ದೇವೆ.
ಅಕ್ಕನ ಅಕ್ಕನ ಎಬ್ಸ್ಬೇಕು.
ಅಕ್ಕ ನಿಮಿಷ.
ಕಾಲೇಜಿಗೆ ಹೋಗಲ್ಲ ನಮ್ಮ ನೀವು? ದೀಕ್ಷಾ, ಕಾಲೇಜಿಗೆ ಹೋಗಲ್ಲ?
ಕೊಪ್ಪಳಕ್ಕೆ ಹೋಗ್ಬೇಕು, ಡಿಗ್ರಿ.
ಕೊಪ್ಪಳಕ್ಕೆ ಹೋಗ್ಬೇಕು ನೀವು, ಅಲ್ಲಿ ಮೆಡಿಕಲ್ ಕಾಲೇಜ್ ಹೋಯ್ತಾರ ನಮ್ಮ. ಹ್ಞೂ ಅಂತ ನಿಮ್ಮ ಅಣ್ಣ?
ಡಾಕ್ಟ್ರಕ್ಕೆ ನವ.
ಡಾಕ್ಟ್ರ್ ಹತ್ರ ನೋವು ನೋವು ಅಂತ. ಅಣ್ಣ ಏನದ?
ಪೊಲೀಸ.
ಅಜ್ಜ ಎಲ್ಲಿ ನಿಮ್ಮ ಅಜ್ಜ?
ನಿಮ್ಮ ಅಕ್ಕ?
ಅಜ್ಜ ಎಲ್ಲಿ ತೋರ್ಸ್. ಅಜ್ಜ ಕರಿ ಸುರೇಶಾನ್.
ಅವ. ಏ, ಯಾರಪ್ಪ ಕರಿ.
ಅಪ್ಪನ್ ಕರಿ.
ಕರಿ ಕರಿ. ಫೋನ್ ಹಚ್ಚ.
ಅಪ್ಪ, ಎಲ್ಲಿದಿ? ಡ್ಯೂಟಿ ಆಗದಿ? ಟ್ರೈನ್ ಹೊಂಟೈತಿ ನೋಡು, ಪಂಚರ್ ಆಗೈತಿ ಮುಂದ್ಲಗಾಲಿ, ತಿದ್ದಿ ಬಾ. ಹೇಳಮ್ಮ. ದೀಕ್ಷಾ, ದೀಕ್ಷಮ್ಮ, ಓಯ್ ದೀಕ್ಷಾ ಬೇಬಿ, ಓಯ್. ಇಡ್ಲಿ ಬಿತ್ತಲ್ಲ, ಬಂತು. ಮಕ ತಕಣಮ್ಮ, ಅಲ್ಲಿ ತಿಕ್ಕಮ್ಮ. ತಿಕ್ತ್ರ ನೀವು? ಅಲ್ಲಿ ತಿಕ್ತ್ರನು? ಅಲ್ಲಿ ತಿಕ್ತ್ರನ ಇಲ್ಲ?
ತಗೊಳ್ಳಿ, ಅಲ್ಲಿ ತಗೊಳ್ಳು.
ನೀನು
ಅಯ್ಯ ಕೈ.
ಅಲ್ಲಿ ತಿಕ್ತೇನೆ ಇಡ್ಲಿ ತಾನೆ.
ಅಯ್ಯ, ಹಿಂಗತ್ ಕೈ.
ಅಯ್ಯ, ಅಲ್ಲಿ ತೋರ್ಸು, ಹಂಗೆ ತೋರ್ಸು. ಅಲ್ಲಿ ಎಷ್ಟದ? ಎಲ್ಲಿ ಎಲ್ಲಿ? ಅಲ್ಲಲ್ಲಿ ಆ ಆ ಮಾಡು. ಅಲ್ಲಲ್ಲ, ಅಲ್ಲಲ್ಲ, ಮುದೇಕಿ ಅಲ್ಲಿಲ್ಲಲ್ಲಮ್ಮ ನೀನು. ಏ, ಅದಾವ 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 ಅದಾವ, ತೋರಿಸಿ. ಮೂಗಲ್ಲಿ ತೋರ್ಸು. ದೀಕ್ಷಾನ ಮೂಗು ನೋಡ್ರಿ.
ಅಯ್ಯ, ಕಣ್ಣು.
ಚಾರ್ಜ್ ಆತು. ನಿಂದು ಕೊಟ್ಟು ಚಾರ್ಜ್ ಒಂದು ಸ್ವಲ್ಪ.
ಚಾರ್ಜ್ ಐತಿ.
ಅಯ್ಯಮ್ಮ, ಅಯ್ಯಯ್ಯಮ್ಮ, ಮಕಂಬಿಟ್ರಮ್ಮ. ದೀಕ್ಷಾ ಬೇಬಿ, ಬಾ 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 ಬಾ. ಕಮ್ಮನಗದೆ.